ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರ್ತಕ್ಕಂಥ ವಿಡಿಯೋ ಲೇಟೆಸ್ಟ್ ಫುಟೇಜ್ ಅದು. ಮೀಡಿಯಾದವರು ಎಜುಕೇಶನ್ ಮಿನಿಸ್ಟರ್ ಆದಂಥ ಮಧು ಬಂಗಾರಪ್ಪನವರಿಗೆ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಸಂಬಂಧಪಟ್ಟಾಗಿ ಒಂದಷ್ಟು ಪ್ರಮುಖವಾದ ಪ್ರಶ್ನೆಯನ್ನ ಕೇಳ್ತಾರೆ. ಅವ್ರು ಹೇಳ್ತಾರೆ, ಸೊ ನೀವೇ ನಿಮ್ಮ ಬಾಯಲ್ಲೇ ಹೇಳಿದ್ರೆ ಈಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಹೇಳಿ, ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಗೌರ್ಮೆಂಟ್ ಇಲ್ಲಿ ಜಾತಿ ಸಮೀಕ್ಷೆ ಆಗಲಿ ಅಥವಾ ಜಾತಿ ಗಣತಿಯನ್ನ ಮಾಡ್ತಾ ಇಲ್ಲ. ಸೊ ಮುಂದುವರೆದವ್ರು ಹೇಳ್ತಾರೆ, ಅವರು ಈಗಾಗಲೇ ಕೆಲವು ಟೀಚರ್ಸ್ ಮಾತ್ರ ಈ ದಸರಾ ರಜೆ ಎಕ್ಸ್ಟೆಂಡ್ ಆಗುತ್ತೋ ಹಾಗೆ ಹೇಗೆ ಅಂತ ಕೇಳ್ತಾ ಇದ್ರೆ ನೋಡಿ, ಏನಕ್ಕೆ ಅಂದ್ರೆ this month 7ನೇ ತಾರೀಕು ಡೆಡ್ಲೈನ್ ಕೊಟ್ಬಿಟ್ಟಿದ್ದಾರೆ, ಅಷ್ಟೊಳಗಡೆ ಎಲ್ಲವನ್ನ ಮುಗಿಸ್ಬೇಕು ಅಂತ ಅಂದ್ಬಿಟ್ಟು. ಕೆಲವೊಂದು ಸಮಸ್ಯೆಗಳನ್ನ ನೋಡಿದಾಗ ಏನಾಗುತ್ತಿದೆ, ತುಂಬಾ ಟೈಮ್ ತಗೊಳ್ತಾ ಇದೆ. ಹಾಗಾಗಿ ಸರ್ವೇ ಸಾಮಾನ್ಯವಾಗಿ ಟೀಚರ್ಸ್ ಹೇಳ್ತಾ ಇದಾರೆ ಈಗ ಕಷ್ಟ ಆಗ್ತಿದೆ ಮಾಡ್ಲಿಕ್ಕೆ ಅಂತ. ಹಾಗಾಗಿ ಎಕ್ಸ್ಟೆಂಡ್ ಮಾಡ್ಬೋದಾ ನೀವು, ಅಷ್ಟರೊಳಗಡೆ ಕಂಪ್ಲೀಟ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೋದು ಅಂತಕ್ಕಂಥ ಪ್ರಶ್ನೆಯನ್ನ ಕೇಳಿದಾಗ ಅವ್ರು ಏನ್ ಹೇಳಿದಾರೆ ಮಧು ಬಂಗಾರಪ್ಪನವರು, ದಯಮಾಡಿ ನೋಡಿದನ್ನ. ಸೊ ವಾಲ್ಯೂಮ್ Rice ಮಾಡ್ತಾ ಇದೀನಿ ಈಗ.
They are not. ನೀವು ಇದು ಪ್ರಶ್ನೆ ಹಾಕಿದಾಗ ಯಾರೋ ಒಂದು 10 ಜನರು ಟೀಚರ್ಸ್ ಕೇಳ್ಬೋದು. ಆದ್ರೆ ಅವರಿಗೆ ಕರ್ತವ್ಯ ಇದು, ನಮ್ಮ ದೇಶದ ಕರ್ತವ್ಯ. ಆಯ್ತು, ನನಗೆ ಇಷ್ಟ ಇಲ್ಲ ಸಮೀಕ್ಷೆ, ನನ್ನ ಮನೇಲಿ ಇದ್ರು ನಾ ಕೊಡಲ್ಲ ಅಂದ್ಬಿಟ್ರೆ ನನ್ನ ಹಕ್ಕನ್ನ ನಾನೇ ಹಾಳು ಮಾಡ್ಕೊಂಡಂಗೆ, ಹೌದಲ್ಲ? ಸೊ ಇದೆಲ್ಲರೂ ಕೂಡ ಸೇರಿ ಮಾಡ್ಬೇಕಾಗ್ತದೆ. ಆದ್ರೆ ನನಗೆ ಬಹಳ ಸಂತೋಷ ಏನಂದ್ರೆ, ನೀವು ಕೇಳಿದ್ರಲ್ಲ, ಫಾರ್ the first time ಯಾವ್ದೋ ಮೀಡಿಯಾದವ್ರು ನಮ್ಗೆ ಹೇಳಿದ್ರು ಸೋಶಿಯೋ ಎಕನಾಮಿಕಲ್ ಅಂತ. ಈಗಾದ್ರೂ ಅದನ್ನ, ಯಾಕೆಂದ್ರೆ ಇದು ಅವಶ್ಯಕತೆ ಇರ್ತಕ್ಕಂತ ಜಾತಿ ಮೇಲೆ ಯಾವತ್ತೂ ಕೂಡ ಕಾಂಗ್ರೆಸ್ ರಾಜಕಾರಣ ಮಾಡಿಲ್ಲ. ಕಾರ್ಯಕ್ರಮಗಳನ್ನ ಯಾರಿಗೆ ಅವಶ್ಯಕತೆ ಇದೆ ಅದು ನನಗೆ ಗೊತ್ತಿರೋ ಪ್ರಕಾರ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗಬಹುದು. ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ಮತ್ತೆ ಟೀಚಿಂಗ್ ಬಂದ್ಬಿಡ್ತಾರೆ. ಟೀಚರ್ಸ್ they are not. ನೀವು ಇದು ಪ್ರಶ್ನೆ ಹಾಕಿದಾಗ ಯಾರೋ ಒಂದು 10 ಜನರು ಟೀಚರ್ಸ್ ಕೇಳ್ಬೋದು. ಆದ್ರೆ ಅವರಿಗೆ ಕರ್ತವ್ಯ ಇದು, ನಮ್ಮ ದೇಶದ ಕರ್ತವ್ಯ. ಆಯ್ತು, ನನಗೆ ಇಷ್ಟ ಇಲ್ಲ ಸಮೀಕ್ಷೆ, ನನ್ನ ಮನೇಲಿ ಇದ್ರು ನಾ ಕೊಡಲ್ಲ ಅಂದ್ಬಿಟ್ರೆ ನನ್ನ ಹಕ್ಕನ್ನ ನಾನೇ ಹಾಳು ಮಾಡ್ಕೊಂಡಂಗೆ, ಹೌದಲ್ಲ? ಸೊ ಇದೆಲ್ಲರೂ ಕೂಡ ಸೇರಿ ಮಾಡ್ಬೇಕಾಗ್ತದೆ. ಆದ್ರೆ ನನಗೆ ಬಹಳ ಸಂತೋಷ ಏನಂದ್ರೆ, ನೀವು ಕೇಳಿದ್ರಲ್ಲ, ಫಾರ್ the first time ಯಾವ್ದೋ ಮೀಡಿಯಾದವ್ರು ನಮ್ಗೆ ಹೇಳಿದ್ರು ಸೋಶಿಯೋ ಎಕನಾಮಿಕಲ್ ಅಂತ. ಈಗಾದ್ರೂ ಅದನ್ನ, ಯಾಕೆಂದ್ರೆ ಇದು ಅವಶ್ಯಕತೆ ಇರ್ತಕ್ಕಂತ ಜಾತಿ ಮೇಲೆ ಯಾವತ್ತೂ ಕೂಡ ಕಾಂಗ್ರೆಸ್ ರಾಜಕಾರಣ ಮಾಡಿಲ್ಲ. ಕಾರ್ಯಕ್ರಮಗಳನ್ನ ಯಾರಿಗೆ ಅವಶ್ಯಕತೆ ಇದೆ ನೀವು ಇದು ಪ್ರಶ್ನೆ ಹಾಕಿದಾಗ ಯಾರೋ ಒಂದು 10 ಜನರು ಟೀಚರ್ಸ್ ಕೇಳ್ಬೋದು. ಆದ್ರೆ ಅವರಿಗೆ ಕರ್ತವ್ಯ ಇದು, ನಮ್ಮ ದೇಶದ ಕರ್ತವ್ಯ. ಆಯ್ತು, ನನಗೆ ಇಷ್ಟ ಇಲ್ಲ ಸಮೀಕ್ಷೆ, ನನ್ನ ಮನೇಲಿ ಇದ್ರು ನಾ ಕೊಡಲ್ಲ ಅಂದ್ಬಿಟ್ರೆ ನನ್ನ ಹಕ್ಕನ್ನ ನಾನೇ ಹಾಳು ಮಾಡ್ಕೊಂಡಂಗೆ, ಹೌದಲ್ಲ? ಸೊ ಇದೆಲ್ಲರೂ ಕೂಡ ಸೇರಿ ಮಾಡ್ಬೇಕಾಗ್ತದೆ. ಆದ್ರೆ ನನಗೆ ಬಹಳ ಸಂತೋಷ ಏನಂದ್ರೆ, ನೀವು ಕೇಳಿದ್ರಲ್ಲ, ಫಾರ್ the first time ಯಾವ್ದೋ ಮೀಡಿಯಾದವ್ರು ನಮ್ಗೆ ಹೇಳಿದ್ರು ಸೋಶಿಯೋ ಎಕನಾಮಿಕಲ್ ಅಂತ. ಈಗಾದ್ರೂ ಅದನ್ನ, ಯಾಕೆಂದ್ರೆ ಇದು ಅವಶ್ಯಕತೆ ಇರ್ತಕ್ಕಂತ ಜಾತಿ ಮೇಲೆ ಯಾವತ್ತೂ ಕೂಡ ಕಾಂಗ್ರೆಸ್ ರಾಜಕಾರಣ ಮಾಡಿಲ್ಲ. ಕಾರ್ಯಕ್ರಮಗಳನ್ನ ಯಾರಿಗೆ ಅವಶ್ಯಕತೆ ಇದೆ ಅದು ನನಗೆ ಗೊತ್ತಿರೋ ಪ್ರಕಾರ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗಬಹುದು. ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ಮತ್ತೆ ಟೀಚಿಂಗ್ ಬಂದ್ಬಿಡ್ತಾರೆ. ಟೀಚರ್ಸ್ they are not. ನೀವು ಇದು ಪ್ರಶ್ನೆ ಹಾಕಿದಾಗ ಯಾರೋ ಒಂದು 10 ಜನರು ಟೀಚರ್ಸ್ ಕೇಳ್ಬೋದು. ಆದ್ರೆ ಅವರಿಗೆ ಕರ್ತವ್ಯ ಇದು, ನಮ್ಮ ದೇಶದ ಕರ್ತವ್ಯ. ಆಯ್ತು, ನನಗೆ ಇಷ್ಟ ಇಲ್ಲ ಸಮೀಕ್ಷೆ, ನನ್ನ ಮನೇಲಿ ಇದ್ರು ನಾ ಕೊಡಲ್ಲ ಅಂದ್ಬಿಟ್ರೆ ನನ್ನ ಹಕ್ಕನ್ನ ನಾನೇ ಹಾಳು ಮಾಡ್ಕೊಂಡಂಗೆ, ಹೌದಲ್ಲ? ಸೊ ಇದೆಲ್ಲರೂ ಕೂಡ ಸೇರಿ ಮಾಡ್ಬೇಕಾಗ್ತದೆ. ಆದ್ರೆ ನನಗೆ ಬಹಳ ಸಂತೋಷ ಏನಂದ್ರೆ, ನೀವು ಕೇಳಿದ್ರಲ್ಲ, ಫಾರ್ the first time ಯಾವ್ದೋ ಮೀಡಿಯಾದವ್ರು ನಮ್ಗೆ ಹೇಳಿದ್ರು ಸೋಶಿಯೋ ಎಕನಾಮಿಕಲ್ ಅಂತ. ಈಗಾದ್ರೂ ಅದನ್ನ, ಯಾಕೆಂದ್ರೆ ಇದು ಅವಶ್ಯಕತೆ ಇರ್ತಕ್ಕಂತ ಜಾತಿ ಮೇಲೆ ಯಾವತ್ತೂ ಕೂಡ ಕಾಂಗ್ರೆಸ್ ರಾಜಕಾರಣ ಮಾಡಿಲ್ಲ. ಕಾರ್ಯಕ್ರಮಗಳನ್ನ ಯಾರಿಗೆ.